ನಮಸ್ಕಾರ. ಇವತ್ತಿನ ವಿಷಯ ವಿಶ್ಲೇಷಣೆ ಏನಂದ್ರೆ, ಸಾಮಾನ್ಯವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಫೋಟೋ ಹುಚ್ಚು ಜಾಸ್ತಿ ಆಗ್ತಾ ಇದೆ. ತಪ್ಪೇನಿಲ್ಲ, ತಮ್ಮ ಸೌಂದರ್ಯವನ್ನು ಸೆರೆ ಹಿಡ್ಕೋಬೇಕು, ನಾವು ತುಂಬ ಚೆನ್ನಾಗಿ ಕಾಣಿಸ್ಕೋಬೇಕು, ನಾಲ್ಕು ಜನ ನಮ್ಮ ಸೌಂದರ್ಯವನ್ನ ಹೊಗಳಬೇಕು, ನಾವು ತುಂಬ ಸುಂದರವತಿ ಹಾಗೆ ಕಾಣಿಸ್ಕೋಬೇಕು ಅನ್ನೋ ಮನೋಕಾಮನೆ ಎಲ್ಲ ಹೆಣ್ಮಕ್ಕಳ ಸರ್ವೇ ಸಾಮಾನ್ಯ ಬಯಕೆ ಆಗಿರುತ್ತೆ. ಅದು ಅನಾದಿ ಕಾಲದಿಂದಲೂ ಕೂಡ ಬೆಳೆದು ಬಂದಿದೆ. ಹಾಗಾಗಿ ನಾವು ಯಾವುದೇ ಒಂದು ಮದುವೆ ಸಮಾರಂಭ ಇರ್ಬೋದು ಅಥವಾ ಬೇರೆ ಇವೆಂಟ್ಗಳಲ್ಲಿ ನಾವು ಭಾಗವಹಿಸಿದಾಗ ನಾವು ಮಾಡ್ಕೊಂಡಿರೋ ಅಲಂಕಾರವನ್ನು ಶೂಟ್ ಮಾಡ್ಕೋಬೇಕು, ವಿವಿಧ ಭಂಗಿಗಳಲ್ಲಿ ಅದನ್ನು ಸೆರೆ ಹಿಡ್ಕೋಬೇಕು, ನಾಲ್ಕು ಜನ ನಮ್ಮನ್ನು ನೋಡಿ ಅಪ್ರಿಷಿಯೇಟ್ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಇವತ್ತಿನ ನನ್ನ ವಿಶ್ಲೇಷಣೆ ಅದರ ಬಗ್ಗೆ ಅಲ್ಲ. ಆದರೆ ಇತ್ತೀಚಿನ ಒಂದು ದುರಭ್ಯಾಸ, ಆಘಾತಕಾರ ಬೆಳವಣಿಗೆ ಏನಂದ್ರೆ, ನಮ್ಮ ಹೆಣ್ಣು ಮಕ್ಕಳು ತಮ್ಮ ಫೋಟೋಶೂಟ್ಗಾಗಿ ಆಯ್ಕೆ ಮಾಡಿಕೊಳ್ಳುತ್ತಿರುವ ಸ್ಥಳ ಯಾವುದು? ಇಷ್ಟೊಂದು ಪ್ರಕೃತಿಯ ಮಡಿಲು, ಅದಕ್ಕಾಗಿಯೇ ಕೆಲವು ಆಯೋಜಕರು ಫೋಟೋಶೂಟ್ಗಂತಾರೆ ಕೆಲವು ಸ್ಪಾಟ್ಗಳನ್ನು, ಕೆಲವು ಸ್ಥಳಗಳನ್ನು ನಿಯೋಜಿಸಿರ್ತಾರೆ, ಅಲ್ಲಿ ಫೋಟೋಗಳನ್ನು ತಕ್ಕೊಂಡ್ಲಿ ಅಂತ. ಅದೆಲ್ಲವನ್ನು ಕಡೆಗಣಿಸಿ ಆಯ್ಕೆ ಮಾಡಿಕೊಂಡಿರೋಂಥ ಅತ್ಯಂತ ನಮ್ಮ ಹೆಣ್ಣು ಮಕ್ಕಳ ಫೇವರೆಟ್ ಫೋಟೋಶೂಟ್ ಸ್ಥಳ ಯಾವುದು ಗೊತ್ತೇ? ಶೌಚಾಲಯ. ಎಲ್ಲ ಹೆಣ್ಮಕ್ಳು ಅಂತ ನಾನು ಕೇ ಹೇಳ್ತಾ ಇಲ್ಲ, ಕೆಲವು ಹೆಣ್ಣು ಮಕ್ಕಳಲ್ಲಿ ಈ ದುರಭ್ಯಾಸ ಜಾಸ್ತಿ ಆಗ್ತಾ ಇದೆ. ಶೌಚಾಲಯಗಳಿಗೆ ಹೋಗಿ ಅಲ್ಲಿ ತಮ್ಮ ಮನಸ್ಸೋ ಇಚ್ಛೆ ಫೋಟೋಗಳನ್ನು ಶೂಟ್ ಮಾಡ್ಕೋತಾರೆ. ವಿವಿಧ ಭಂಗಿಗಳಲ್ಲಿ, ವಿವಿಧ ಆಯಾಮಗಳಲ್ಲಿ ಮನಸ್ಸೋ ಇಚ್ಛೆ ಫೋಟೋಗಳನ್ನು ತೆಗಿತಾ ಹೋಗ್ತಾ ಇದ್ದಾರೆ. ಯಾಕೆ ಶೌಚಾಲಯಗಳಲ್ಲೇ ನಮ್ಮ ಫೋಟೋ ಶೂಟ್ ಆಗಬೇಕು? ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ನಮಗೆ ಹೇಳಿರೋದು ಒಂದೇ, ಶೌಚಾಲಯ ಅಂದರೆ ನಕಾರಾತ್ಮಕತೆಯ ಸಂಕೇತ, ನಕಾರಾತ್ಮಕತೆ ಜಾಸ್ತಿ ಇರುತ್ತೆ, ನೆಗೆಟಿವ್ ವೈಬ್ಸ್ ಇರುತ್ತೆ ಅಲ್ಲಿ. ಹಾಗಾಗಿ ಶೌಚಾಲಯಗಳನ್ನು ಕೆಲವೇ ಕೆಲವು ಅವಧಿಗಳವರೆಗೆ ಮಾತ್ರ ನೀವು ಬಳಸಬೇಕಾಗುತ್ತೆ, ಆದಷ್ಟು ಬೇಗ ಅದರಿಂದ ಹೊರಗಡೆ ಬಂದು ಬಿಡಿ ಅಂತ ನಮಗೆ ಮಾರ್ಗದರ್ಶನ ನೀಡಿದ್ದು ಉಂಟು. ಸಾಮಾನ್ಯವಾಗಿ ಎಲ್ಲ ಅಮ್ಮಂದಿರಿಗೂ ವಿಷಯಗಳು ಗೊತ್ತಿರುತ್ತೆ, ಆದರೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಅದೇ ಸ್ಪಾಟನ್ನು ಹೆಚ್ಚು ಬಳಸ್ತಾ ಇದ್ದಾರೆ. ಒಂದು ಅರ್ಥ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ನಾನು ಎಲ್ಲ ಅಮ್ಮಂದಿರಲ್ಲಿ ಕೇಳಿಕೊಳ್ಳೋದು ಏನಂದರೆ, ಹೆಣ್ಣು ಮಕ್ಕಳಲ್ಲೂ ಕೂಡ ಕೇಳ್ಕೊಳ್ಳೋದು ಏನಂದರೆ, ನೀವು ಪ್ರಜ್ಞಾಹೀನರಾಗಿ ಫೋಟೋ ಶೂಟ್ ಮಾಡೋಂಥ ಸ್ಥಳ ಶೌಚಾಲಯ. ಸಾಮಾನ್ಯವಾಗಿ ನಾವು ಬೇರೆ ಬೇರೆ ಸ್ಥಳಗಳಲ್ಲಿ ಫೋಟೋಗಳನ್ನು ಶೂಟ್ ಮಾಡ್ಕೋಬೇಕಾದ್ರೆ ಅವ್ರು ಏನಾದರೂ ಅನ್ಕೋಬಿಡ್ತಾರೆ, ಇವ್ರು ಯಾರಾದರೂ ನೋಡ್ತಾ ಇದ್ದಾರೆ ಅನ್ನೋ ಒಂದು ಭಯ ಭಕ್ತಿ ನಮ್ಮಲ್ಲಿ ಇರುತ್ತೆ. ಆ ಕ ನಿಯಮದ ಮೇರೆಗೆ ನಾವು ನಮ್ಮದೇ ಆದ ಒಂದು ಕೆಲವು ಭಂಗಿಗಳಲ್ಲಿ ನಾವು ಮರ್ಯಾದೆಯಿಂದ ಫೋಟೋ ಶೂಟ್ ಮಾಡ್ಕೋತೀವಿ, ಅದನ್ನು ಅಪ್ಲೋಡ್ ಕೂಡ ಮಾಡ್ಕೋತೀವಿ. ಆಗ ತುಂಬ ಚೆನ್ನಾಗಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ರಿಷಿಯೇಷನ್ ಕೂಡ ಬರುತ್ತೆ. ಕೆಟ್ಟದಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ರಿಷಿಯೇಷನ್ ಬರುತ್ತೆ ಅನ್ನೋದನ್ನ ಮರಿಬೇಡಿ.
ನೀವು ಶೌಚಾಲಯದಲ್ಲೇ ಶೂಟ್ ಮಾಡಿಕೊಂಡಾಗ ನಮ್ಮ ಪ್ರಜ್ಞಾಹೀನತೆಯನ್ನು ಕಳೆದುಕೊಂಡು, ಯಾಕಂದರೆ ಅಲ್ಲಿ ನಾವು ಮತ್ತು ಕನ್ನಡಿ ಹೊರತುಪಡಿಸಿದ್ರೆ ಯಾರೂ ಇರೋದಿಲ್ಲ, ಯಾರ ಭಯಭಕ್ತಿನೂ ಕೂಡ ನಮಗಲ್ಲಿ ಇರೋದಿಲ್ಲ. ಹಾಗಾಗಿ ಮನಸ್ಸೋ ಇಚ್ಛೆ ಫೋಟೋಗಳನ್ನು ಶೂಟ್ ಮಾಡ್ಕೊಬಿಡ್ತೀವಿ. ಅದು ನಮಗೆ ಏನನ್ಸುತ್ತೆ, ಓ ಇದು ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದನ್ನು ಅಪ್ಲೋಡ್ ಮಾಡಿದ್ರೆ ತಪ್ಪೇನು, ನಾನು ತುಂಬ ಬೋಲ್ಡ್ ಹೆಣ್ಣು ಮಗಳು, ಈ ಥರನೂ ಹಾಕ್ತೀನಿ ಆ ಥರನೂ ಹಾಕ್ತೀನಿ, ತಪ್ಪೇನು ಅನ್ನೋ ಪ್ರಜ್ಞೆಯನ್ನು ಕಳೆದುಕೊಂಡು ನಾವು ಅಪ್ಲೋಡ್ ಮಾಡಿಬಿಡ್ತೀವಿ. ಆ ರೀತಿ ಅಪ್ಲೋಡ್ ಮಾಡಿದಾಗ ಎಂತಹ ಅನಾಹುತಗಳು ಇತ್ತೀಚೆಗೆ ನಡೆದಿದೆ ಅನ್ನೋದು ನಿಮ್ಮ ಗಮನದಲ್ಲಿ ಇರಲಿ. ನಮ್ಮ ಸೌಂದರ್ಯವನ್ನು ಮೆಚ್ಚಬೇಕು, ನಾಲ್ಕು ಜನ ನಮ್ಮ ಸೌಂದರ್ಯವನ್ನು ಹೊಗಳಬೇಕು, ನಾವು ತುಂಬ ಸುಂದರವತಿಯಾಗಿ ಕಾಣಿಸ್ಕೋಬೇಕು ಅನ್ನೋ ಹುಚ್ಚು ತಪ್ಪಲ್ಲ ರೀ. ಆದರೆ ಯಾವ ಸ್ಥಳಗಳಲ್ಲಿ ಯಾವ ರೀತಿಯಲ್ಲಿ ನಾವು ಮಿಸ್ಯೂಸ್ ಆಗ್ತಾ ಇದ್ದೀವಿ, ದುರ್ಬಳಕೆ ಆಗ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ನಮ್ಮಲ್ಲಿ ಇರಬೇಕಾಗುತ್ತೆ. ಸಾಮಾನ್ಯವಾಗಿ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಬುದ್ಧಿ ಹೇಳೋದಕ್ಕೋದ್ರೆ ಅಮ್ಮಂದಿರ ಮಾತುಗಳು ನೀವು ಕೇಳೋದಿಲ್ಲ ಅಂತ ನನಗೆ ಗೊತ್ತು, ಅದನ್ನು ಆರಾಮಾಗಿ ತಳ್ಳಿ ಹಾಕ್ಬಿಡ್ತೀರ. ಹಾಗಾಗಿ ನಾನು ಆ್ಯಸ್ ಎ ಫ್ರೆಂಡ್ ಆಗಿ ನಮ್ಮ ಹೆಣ್ಣು ಮಕ್ಕಳಲ್ಲಿ ಒಂದು ವಿನಂತಿ, ದಯವಿಟ್ಟು ಹೆಚ್ಚು ಶೌಚಾಲಯಗಳನ್ನು ಬಳಸಬೇಡಿ. ನಾವು ನೋಡಿರ್ಬೋದು, ನೋಡಿ ತುಂಬ ರೀಲ್ಸ್ಗಳನ್ನು ಮಾಡ್ತಾರೆ, ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಹೋಗ್ತಾರೆ, ತುಂಬ ತುಂಬ ಹೇರ್ ಸ್ಟೈಲ್ಗಳನ್ನೆಲ್ಲ ತೋರಿಸ್ಕೊಳ್ಳೋಕೆ ಹೋಗ್ತಾರೆ. ಅದು ಎಲ್ಲಿ? ಶೌಚಾಲಯ. ಯಾಕೆ ಅಷ್ಟೊಂದು ಫೇವರೇಟ್ ಸ್ಪಾಟ್ ನಿಮಗೆ? ಹೊರಗಡೆ ಶೂಟ್ ಮಾಡ್ಬೋದಲ್ವಾ? ಈ ಪ್ರವೃತ್ತಿ ಒಳ್ಳೆಯ ಸ ಬೆಳವಣಿಗೆ ಅಲ್ಲ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳಲ್ಲಿ ನನ್ನ ಮನವಿ, ಈ ಆಯ್ಕೆಯನ್ನು ದಯವಿಟ್ಟು ದೂರ ಮಾಡಿಬಿಡಿ. ಆದಷ್ಟು ಅಮ್ಮಂದಿರು ಇದರ ಬಗ್ಗೆ ಗಮನ ಹರಿಸಿ. ಏಕೆಂದರೆ ನಮ್ಮ ಹೆಣ್ಣು ಮಕ್ಕಳ ಕಾಳಜಿ ನಮಗಿರಬೇಕಾದ್ದು ನಮ್ಮ ಧರ್ಮ. ಅವರನ್ನು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಟ್ಟು ಬೆಳೆಸಬೇಕಾದ್ದು ಅಮ್ಮಂದಿರ ಕರ್ತವ್ಯ ಅಲ್ವೇ? ಯಾರಿಗಾದರೂ ನನ್ನ ಮಾತುಗಳು ಪರ್ಸ್ನಲ್ ಆಗಿ ಹರ್ಟ್ ಆಗಿದ್ರೆ ಸಾರಿ ಕೇಳ್ತಾ ಈ ವಿಶ್ಲೇಷಣೆಯನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ನಾನಿರ್ತೇನೆ. ಬದುಕಿಗೊಂದು ದಾರಿ. ನಮಸ್ಕಾರ.